ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು. ಕಂಡಂತೆ ಕುಣಿತು ಮನವು, ಹೂವಾಗಿ ಅರಳಿತು ತನುವು.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ವಿಜಯ್. ಹೆಂಗಿದ್ದಾರೆ ಎಲ್ಲರೂ? ಸಖತ್ತಾಗಿದ್ದೀರ ಅನ್ಕೊತಾ ಇದ್ದೀನಿ, ಸೂಪರ್ ಆಗಿದ್ದೀರ ಅನ್ಕೊತಾ ಇದ್ದೀನಿ. ಮತ್ತೊಂದು ಹೊಸ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಆಲ್ಮೋಸ್ಟ್ ತುಂಬ ಗ್ಯಾಪ್ ಆದಮೇಲೆ ನಾನು ಮತ್ತೊಂದು ವಿಡಿಯೋ ಮಾಡ್ತಿದ್ದೀನಿ. ಸ್ವಲ್ಪ ಮಧ್ಯ ತುಂಬಾ ಗ್ಯಾಪ್ ಆಗ್ಬಿಟ್ಟಿತ್ತು ಅಂದ್ಕೊಳ್ಳಿ. ಅದಾದ ನಂತರ ಮತ್ತೆ ನನ್ನ ಜರ್ನಿನ ಸ್ಟಾರ್ಟ್ ಮಾಡಿದ್ದೀನಿ ಅಂದ್ಕೊಳ್ಳಿ. ಇವಾಗ ಎಲ್ಲಿದ್ದೀನಿಪ್ಪ ಪ್ರೆಸೆಂಟ್ ಅನ್ನೋದಾದರೆ ಕೊಡಗುನಲ್ಲಿದ್ದೀನಿ, ಅಂದರೆ ಪೊನ್ನಂಪೇಟೆನಲ್ಲಿದ್ದೀನಿ ಅಂದ್ಕೊಳ್ಳಿ. ಇಲ್ಲಿಂದ ಒಂದು ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಬರುತ್ತೆ. ಒಂದು 13ರಿಂದ 14 ಕಿಲೋಮೀಟರ್ ಆಗುತ್ತೆ ಅಂದ್ಕೊಳ್ಳಿ ಪೊನ್ನಂಪೇಟೆಯಿಂದ. ಒಂದು ಅದ್ಧೂರಿಯಾದಂಥ ಒಂದು ಟೆಂಪಲ್ ಆಗಿದೆ ಈ ಒಂದು ಮೃತ್ಯುಂಜಯ ಸ್ವಾಮಿ ದೇವಾಲಯ. ಅದನ್ನು ನೋಡೋಣ ಅಂತ ಹೊರಟಿದ್ದೀನಿ, ಹಾಗೆ ನಿಮಗೂ ಕೂಡ ತೋರಿಸೋಣ ಅಂತ ಅನ್ನಿಸ್ತು. ಸೊ ಬೆಳಗ್ಗೆನೇ ಹೊರಟಿದ್ದೀನಿ ಅಂದ್ಕೊಳ್ಳಿ ಮೈಸೂರಿಂದ. ನಾನು ಆಲ್ಮೋಸ್ಟ್ ಒಂದು 5:30 ಹೊರಟಿದ್ದೆ, ನಿಧಾನವಾಗಿ ಬರ್ತಿದ್ದೀನಿ. ಇವಾಗ ಸಮಯ ಬಂದು 9:30 ಆಗಿದೆ ಬೆಳಗ್ಗೆ. ಇಲ್ಲಿಂದ ಜಸ್ಟ್ ಇನ್ನೂ 12 ಕಿಲೋಮೀಟರ್ ಮಾತ್ರ ನಾನು ಹೋಗಬೇಕಾಗಿರೋದು. ಸೊ ಬನ್ನಿ ಜರ್ನಿನ ಕಂಟಿನ್ಯೂ ಮಾಡುವ. ಹಾಗೆ ಹೋಗ್ತಾ ಹೋಗ್ತಾ ನಿಮ್ಗೆ ಏನಾದರೂ ಸಿಕ್ಕರೆ ತೋರಿಸ್ತೀನಂತೆ, ಇಲ್ಲ ಅನ್ನೋದಾದರೆ ಡೈರೆಕ್ಟಾಗಿ ನಿಮಗೆ ಟೆಂಪಲ್ ಹತ್ರ ಹೋಗಿ ಸಿಗ್ತೀನಂತೆ. ಸೊ ಬನ್ನಿ, let's continue today's journey, stay tuned. ನೋಡಿ ಸ್ನೇಹಿತರೆ, ಕೊಡಗಿಗೆ ಬಂದರೆ ಅತ್ಯಂತ ಮನಸ್ಸಿಗೆ ಮುದ ನೀಡ್ತಕ್ಕಂಥ ಒಂದು ವಿಚಾರ ಏನಪ್ಪ ಅನ್ನೋದಾದರೆ ಈ ಒಂದು ಪ್ರಕೃತಿಯ ಸೌಂದರ್ಯ ಅಂದ್ಕೊಳ್ಳಿ. ನೋಡಿ, ಹಚ್ಚ ಹಸಿರು ಹೆಂಗಿರುತ್ತೆ ಅಂದರೆ ಎಲ್ಲೇ ನೋಡಿ ನಿಮಗೆ ಲೆಫ್ಟಲ್ಲಿ ರೈಟಲ್ಲಿ ಮುಂದೆ ಎಲ್ಲ ಕಡೆ ಕೂಡ ಹಚ್ಚ ಹಸಿರಿನಿಂದ ಕಣ್ಗೊಳಿಸ್ತಾ ಇದೆ ಅಂದ್ಕೊಳ್ಳಿ. ಒಂಥರ ಇದೇ ಸೂಪರ್ ಆಗಿರುತ್ತೆ ಇಲ್ಲಿ ರೈಡ್ ಹೊಡಿಯೋದಕ್ಕೆ, ಸಖತ್ತಾಗಿರುತ್ತೆ ಒಂಥರ, ಆರಾಮಾಗಿ ಹೋಗ್ಬೋದು ಅಂದ್ಕೊಳ್ಳಿ. ಬಿಸಿಲಂತ ಫೀಲ್ ಆಗ್ತಿಲ್ಲ, ಪ್ಲೆಸೆಂಟ್ ವೆದರ್ ಇದೆ, ಅದ್ರ ಜೊತೆಗೆ ಅದ್ಭುತವಾದಂಥ ಹಸಿರು ಅಂದ್ಕೊಳ್ಳಿ. ಇಲ್ಲಿಂದ ಹೋದರೆ ನಮಗೆ ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ ಸ್ನೇಹಿತರೆ. ಒಂದು ಕಿರಿದಾದ ರಸ್ತೆ ಇದೆ ಅಂದ್ಕೊಳ್ಳಿ. ಮೇನ್ ರೋಡಿಂದ ಸ್ವಲ್ಪ ಮುಂದೆ ಬಂದ ತಕ್ಷಣ ಅಲ್ಲಿ ಬೋರ್ಡ್ ಕೂಡ ಹಾಕಿದ್ದಾರೆ, ನಿಮಗೆ ಈಸಿಯಾಗಿ ಗೊತ್ತಾಗುತ್ತೆ. ತುಂಬ ಕಿರಿದಾದಂಥ ರಸ್ತೆ ಇದೆ, ಸಖತ್ತಾಗಿರ್ತಕ್ಕಂಥ ನೇಚರ್ ಸರೌಂಡೆಡು, ಬ್ಯೂಟಿ ಬ್ಯೂಟಿ. ವಾವ್, ನೋಡಿ ರೋಡ್ ಹೆಂಗಿದೆ.
ಅಪ್ ಹಿಲ್ ಕ್ಲೈಂಬ್, ಬೆಟ್ಟನ ಮೇಲೆ ಏರ್ತಾ ಇರೋದು ಅಂದ್ಕೊಳ್ಳಿ ಇವಾಗ. ಬ್ಯೂಟಿ ಗುರು, ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡೋದೇ ಚಂದ ಅಂದ್ಕೊಳ್ಳಿ ಲೈಫಲ್ಲಿ. ಅಕ್ಕಪಕ್ಕ ಎರಡೂ ಕಡೆಗಳಲ್ಲೂ ಕೂಡ ಕಾಫಿ ಎಸ್ಟೇಟ್ ಇದೆ ಅಂದ್ಕೊಳ್ಳಿ. ಮಧ್ಯದಲ್ಲಿ ಈ ಒಂದು ರೋಡು, ಅದರ ಜೊತೆಗೆ ಪ್ಲೆಸೆಂಟ್ ಆಗಿರ್ತಕ್ಕಂಥ ವೆದರು, ತಣ್ಣನೆಯ ಗಾಳಿ, ಅಮೇಝಿಂಗ್ ಫೀಲಿಂಗ್ ಅಂದ್ಕೊಳ್ಳಿ. ಆಲ್ಮೋಸ್ಟ್ ಸಮಯ ಹತ್ರ ಹತ್ರ 10 ಗಂಟೆ ಆದರೂ ಕೂಡ ಬಿಸಿಲಿನ ಜಳ ಏನಿದೆ ಅಲ್ವಾ, ಅದು ತಗುಲ್ತಾ ಇಲ್ಲ ಅಂದ್ಕೊಳ್ಳಿ. ಇನ್ನೂ ಒಂಥರ ಚಿಲ್ಲಾಗಿದೆ ಅಂತ ಫೀಲ್ ಅನ್ನಿಸ್ತಾ ಇದೆ. ಸಖತ್ ಬ್ಯೂಟಿ ಮಾತ್ರ. ನೋಡಿ ಯಾವ ಥರ ಇದೆ ಅಕ್ಕಪಕ್ಕ ಎರಡೂ ಕಡೆಗಳಲ್ಲೂ ಕೂಡ ಎಸ್ಟೇಟ್ ಇರೋದು, ಅದರ ಮಧ್ಯೆ ಈ ಒಂದು ರೋಡ್ ಹಾದು ಹೋಗ್ತಾ ಇರೋದು. ಏನದು ಖುಷಿ ಕೊಡುತ್ತೆ ಗೊತ್ತಾ, ಈ ಥರ ನೇಚರ್ ಮಧ್ಯೆ ರೈಡ್ ಹೋಗ್ತಾ ಇದ್ರೆ ಅದ್ದೂರಿಯಾಗಿರುತ್ತೆ ಅಂದ್ಕೊಳ್ಳಿ ಒಂಥರ. ಸೊ ಬನ್ನಿ ಹಿಂಗೆ ಕಂಟಿನ್ಯೂ ಮಾಡುವ, ಮುಂದೆ ಮತ್ತೇನಾದರೂ ಸಿಕ್ಕರೆ ತೋರಿಸ್ತೀನಂತೆ ಸ್ನೇಹಿತರೆ ನಿಮಗೆ. ಸದ್ಯಕ್ಕೆ ಜರ್ನಿನ ಕಂಟಿನ್ಯೂ ಮಾಡುವ. ಇನ್ನೇನು ಹತ್ರ ಹತ್ರ ಬಂದ್ಬಿಟ್ಟಿದ್ದೀವಿ ಆಲ್ಮೋಸ್ಟು. ಜಸ್ಟ್ ಏನಿಲ್ಲಪ್ಪ ಅಂದರೆ ಇವಾಗ ಇರ್ತಕ್ಕಂಥದ್ದು ಬರೀ ಒಂದು 6 ಕಿಲೋಮೀಟರ್ಸ್ ಇದೆ ಅಂದ್ಕೊಳ್ಳಿ. ಸೊ ಹಿಂಗೆ ಕಂಟಿನ್ಯೂ ಮಾಡುವ, ಮುಂದೆ ಏನಾದರೂ ಸಿಕ್ಕರೆ ನಿಮ್ಗೆ ಮತ್ತೆ ಸಿಗ್ತೀನಂತೆ. ನೋಡಿ ಸ್ನೇಹಿತರೆ, ಹಾಗೆ ಒಳಗಡೆಗೆ ಬರ್ತಾ ಇದ್ದಂಗೆ ಹೆಂಗಿದೆ ಅಂದರೆ ಯಾವುದೋ ಒಂದು ಫಾರೆಸ್ಟಲ್ಲಿ ಎಂಟ್ರಿ ಹೋಗ್ತಾ ಇದ್ದಂಗಿದೆ ಅಂದ್ಕೊಳ್ಳಿ. ಸಖತ್ತಾಗಿದೆ ಮಾತ್ರ. ಇನ್ನೇನು ದೇವಸ್ಥಾನಕ್ಕೆ ಬರೀ 3 ಕಿಲೋಮೀಟ್ರ್ಗಳು ಮಾತ್ರ ಇರೋದು ಅಂದ್ಕೊಳ್ಳಿ. ಆ 3 ಕಿಲೋಮೀಟ್ರ್ಗಳು ಹೋಗಬೇಕಾದ್ರೆ ಈ ಥರದ ಒಂದು ಅದ್ಭುತವಾದಂಥ ರೋಡ್ ಸಿಗುತ್ತೆ ಅಂದ್ಕೊಳ್ಳಿ. ನಿಜವಾಗ್ಲೂ ಸಖತ್ತಾಗಿದೆ ಮಾತ್ರ, ಬ್ಯೂಟಿ. ಇಲ್ಲಿ ಯಾವುದೋ ರಿವರ್ ಬೇರೆ ಹೋಗ್ತಾ ಉಂಟು ಅಂದ್ಕೊಳ್ಳಿ ನೋಡಿ. ಓಹೋ ಹೋ, ರಿವರ್ ವ್ಯೂ ಕ್ರೇಜಿಯಾಗುಂಟು, ಯಾವುದೋ ರಿವರ್, ಅದ್ಭುತವಾದಂಥ ಒಂದು ವ್ಯೂ ಅಂದ್ಕೊಳ್ಳಿ. ಈ ಅಡಿಕೆ ಮರಗಳು, ಅದರ ಜೊತೆಗೆ ಈ ಕಾಫಿ ತೋಟ, ಅದರ ಜೊತೆಗೆ ನೀಲಿ ನೀಲಿ ಆಕಾಶ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ವೈಬ್ನ ಕ್ರಿಯೇಟ್ ಮಾಡಿಕೊಡುತ್ತೆ ಅಂದ್ಕೊಳ್ಳಿ. ಇಲ್ಲಿಂದ ಹೋಗ್ಬೇಕಾದ್ರೆ ಕ್ರೇಜಿಯಾಗಿದೆ, ಸೂಪರ್ ಸೂಪರ್. ಈ ಥರ ಒಂದು ರೋಡಲ್ಲಿ ರೈಡ್ ಹೊಡೆಯೋ ಮಜಾನೇ ಬೇರೆ ಆಗಿರುತ್ತೆ ಅಂದ್ಕೊಳ್ಳಿ. ಚಿಕ್ಕದಾದಂಥ ಅಂದರೆ ಕಿರಿದಾದಂಥ ರಸ್ತೆ, ಅದರ ಜೊತೆಗೆ ಅಕ್ಕಪಕ್ಕ ಒಂದು ಕಾಫಿ ಎಸ್ಟೇಟು ಒಳ್ಳೆ ವೈಬ್ಸ್ ಕ್ರಿಯೇಟ್ ಮಾಡಿಕೊಡ್ತಿರುತ್ತೆ. ಎಲ್ಲ ಸೇರ್ಕೊಂಡು ಮಸ್ತ್ ಮಸ್ತಾಗಿ ಅನ್ನಿಸ್ತಿರುತ್ತೆ ಅಂದ್ಕೊಳ್ಳಿ.
ಸೊ ಇಲ್ಲಿಂದ ರೈಟ್ ತಗೊಂಡ್ರೆ ಇಲ್ಲೇ ನಮಗೆ ಮೃತ್ಯುಂಜಯ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂತ ಬೋರ್ಡ್ ಹಾಕಿದ್ದಾರೆ ಅಂದ್ಕೊಳ್ಳಿ. ಸೊ ಸೈನ್ ಬೋರ್ಡ್ ಎಲ್ಲ ಕಡೆಗೆ ಇದೆ, ಅಷ್ಟೊಂದೇನು ಟೆನ್ಷನ್ ಇಲ್ಲ ಅಂದ್ಕೊಳ್ಳಿ. ಅದಲ್ಲದೆ ಮ್ಯಾಪಲ್ಲೂ ಕೂಡ ನಿಮ್ಗೆ ಎಕ್ಸಾಕ್ಟ್ ಆಗಿರೋ ಲೊಕೇಶನ್ ಸಿಗುತ್ತೆ ಅಂದ್ಕೊಳ್ಳಿ. ಸೊ ಹಾಗಾಗಿ ನೋ ವರೀಸ್, ಆರಾಮಾಗೆ ಹೋಗ್ಬೋದು ಅಂದ್ಕೊಳ್ಳಿ. ಈ ಒಂದು ದೇವಸ್ಥಾನ ಏನಿದೆ ಗೊತ್ತಾ, ಹಚ್ಚ ಹಸಿರಿನಿಂದ ಕಂಗೊಳಿಸ್ತಕ್ಕಂಥ ಕಾಫಿ ಎಸ್ಟೇಟ್ಗಳಿಂದ ಒಳಗಡೆ ಹೋದರೆ ಸಿಗ್ತಕ್ಕಂಥದ್ದು ಅಂದ್ಕೊಳ್ಳಿ. ನಿಮಗೆ ಆ ದೇವಸ್ಥಾನ ತಲುಪೋವರೆಗೂ ಅಕ್ಕಪಕ್ಕ ಏನು ಕಾಫಿ ಎಸ್ಟೇಟು, ಈ ಒಂದು ಮನಸ್ಸಿಗೆ ಮುದ ನೀಡ್ತಕ್ಕಂಥ ಈ ರೋಡು ಎಲ್ಲ ಸೇರ್ಕೊಂಡು ಒಳ್ಳೆ ನಿಮ್ಗೊಂದು ಖುಷಿ ಕೊಡುತ್ತೆ ಅಂದ್ಕೊಳ್ಳಿ. So beautiful, beautiful, beautiful. ನೋಡಿ, ಇದೇ ಒಂದು ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಬಾಗಡಕೇರಿ ಅಂತ ಇದೆ. ಸೊ ಇದು ಒಂದು ದೇವಸ್ಥಾನದ ಎಂಟ್ರೆನ್ಸ್ ಆರ್ಚ್ ಆಗಿರುತ್ತೆ. ಇಲ್ಲೇ ನೀವು ಗಾಡಿನ ಪಾರ್ಕ್ ಮಾಡಿಬಿಟ್ಟು ಹೋಗ್ಬೇಕಾಗಿರುತ್ತೆ ಒಳಗಡೆಗೆ. ಸೊ ಬನ್ನಿ, ಗಾಡಿನ ಪಾರ್ಕ್ ಮಾಡಿ ಒಳಗಡೆಗೆ ಹೋಗಿ ನಿಮಗೆ ಸಿಗ್ತೀನಂತೆ. ನಾನು ಮತ್ತೆ ಇಲ್ಲೇ ಎಲ್ಲಾದರೂ ಗಾಡಿ ಪಾರ್ಕ್ ಮಾಡುವ, ಪಾರ್ಕ್ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಂತೆ. ಇಲ್ಲಿ ಮುಂದೆ ಏನು ಕಾಣಿಸ್ತಿದೆ ಗೊತ್ತಾ, ಇದೇ ಒಂದು ಮಹಾವಿಷ್ಣು ದೇವಸ್ಥಾನ ಆಗಿರುತ್ತೆ. ಇಲ್ಲಿ ಸುತ್ತಲೂ ಬಂದು ನೇಚರ್ ಹೆಂಗಿದೆ ಅಂದರೆ ಸರೌಂಡಿಂಗ್ ಕಂಪ್ಲೀಟ್ ಕಾಫಿ ಎಸ್ಟೇಟ್ ಇದೆ ಅಂದ್ಕೊಳ್ಳಿ. ಕ್ರೇಜಿಯಾಗಿರ್ತಕ್ಕಂಥ ಒಂದು ಕಾಫಿ ಎಸ್ಟೇಟು, ಅದರ ಮಧ್ಯೆ ಈ ಒಂದು ದೇವಸ್ಥಾನ ಲೊಕೇಟ್ ಆಗಿರೋದು ಅಂದ್ಕೊಳ್ಳಿ. ಸೊ ಅದ್ಭುತವಾಗಿದೆ. ಅಲ್ಲಿ ಮುಂದೆ ಏನು ಕಾಣಿಸ್ತುಂಟು ಗೊತ್ತಾ, ಝೂಮ್ ಮಾಡ್ತೀನಿ ನೋಡಿ, ಅದೇ ಒಂದು ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಆಗಿರುತ್ತೆ. ಬಟ್ ವಿಡಿಯೋ ಮಾಡೋಕ್ಕೆ ಅನುಮತಿ ಇಲ್ಲ, ಸೊ ಮಾಡೋದು ಬೇಡ ಅಂದ್ಬಿಟ್ಟು ಇಲ್ಲಿಂದ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇವಾಗ ಹೊರಡ್ತಾ ಇದ್ದೀನಿ. ನೋಡೋಣ ಮುಂದೆ ಏನಾದ್ರು ಸಿಕ್ಕರೆ ತೋರಿಸ್ತೀನಂತೆ. Stay tuned. ನೋಡಿ ಸ್ನೇಹಿತರೆ, ಇದೇ ದೇವಸ್ಥಾನದ ಒಂದು ಮುಂಭಾಗ ಆಗಿರುತ್ತೆ. ಇಲ್ಲಿ ಮೇಲ್ಗಡೆ ಏನು ಕಾಣಿಸ್ತಿದೆ ಗೊತ್ತಾ, ಇದೇ ಒಂದು ಮೇನ್ ಗೋಪುರ ಆಗಿರುತ್ತೆ ದೇವಸ್ಥಾನದ್ದು. ಅಲ್ಲಿ ಯಾವುದೇ ಥರದ ವೀಡಿಯೋ ಶೂಟಿಂಗ್ ಎಲ್ಲೋ ಇಲ್ಲ. ಸೊ ನಾನು ಹೊರಗಡೆಗೆ ಕೂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಸರೌಂಡಿಂಗ್ ನೇಚರ್ ನೋಡ್ಬೋದು, ಏನು ಅದ್ಭುತವಾಗಿದೆ ಅಂದರೆ 360ನಲ್ಲೂ ಫುಲ್ಲು ನೇಚರ್ ಇದೆ ಅಂದ್ಕೊಳ್ಳಿ ಕವರ್. ಸೊ ಇಲ್ಲೂ ಕೂಡ ನೋಡ್ಬೋದು ನೀವು ಹೆಂಗಿದೆ, ಒಂಥರ ಪೀಸ್ಫುಲ್ ಆಗಿದೆ. ಅಲ್ಲಿ ಇನ್ನೊಂದು ಶ್ರೀ ವಿಷ್ಣು ದೇವಸ್ಥಾನ ಅಂತ ಇತ್ತು, ಅದು ಕೂಡ ಹೋಗ್ಬಿಟ್ಟು ಬಂದೆ. ಆ ವಿಡಿಯೋನ ಆವಾಗಲೇ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಸಕ್ಕತ್ತಾಗಿತ್ತು ಎಲ್ಲ ಸೇರಿ ಒಂದು ಅದ್ಭುತವಾದಂಥ ಒಂದು ಎಕ್ಸ್ಪೀರಿಯನ್ಸ್ ಆಗಿತ್ತು ಅಂದ್ಕೊಳ್ಳಿ.
ಸೊ ಇವಾಗ ಇಲ್ಲಿಂದ ಹೊರಡುವ ಸಮಯ ಬಂದಾಗಿದೆ. ಬನ್ನಿ ನೋಡುವ ಮುಂದೆ ಏನಾದರೂ ಸಿಕ್ಕರೆ ನೋಡಿ, ಹಾಗೆ ಇಲ್ಲಿಂದ ಹೊರಡುವ ಮುಂದೆ. ಇಲ್ಲಿ ಸರೌಂಡಿಂಗು ಎಲ್ಲೇ ನೋಡಿ ಫುಲ್ ಕಾಫಿ ಎಸ್ಟೇಟು, ಒಳ್ಳೆ ಅದ್ಭುತವಾದಂಥ ನೇಚರ್ ಇದೆ ಅಂದ್ಕೊಳ್ಳಿ. ಇದನ್ನು ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲ್ಲ ಅಂದ್ಕೊಳ್ಳಿ. ಅಲ್ಲಿ ಒಂದು ಕೊಳದ ಥರ ಇದೆ, ತೋರಿಸ್ತೀನಂತೆ. ಅದು ಏನಂತ ಗೊತ್ತಾಗಿಲ್ಲ, ಕಲ್ಯಾಣಿ ಇರ್ಬೋದು ಅಂತ ನಾನು ಅಂದ್ಕೊಂಡೆ. ಆ ಒಂದು ಜಾಗದಲ್ಲಿದೆ ನೋಡಿ, ಎಕ್ಸಾಕ್ಟ್ ಆ ಪಾಯಿಂಟ್. ಅದೊಂದು ಕಲ್ಯಾಣಿ ಥರ ಇದೆ ಅಂದ್ಕೊಳ್ಳಿ. ಬಟ್ ಒಂದು ಒಳ್ಳೆ ವೈಬ್ಸ್ ಕೊಡುತ್ತೆ ಇಲ್ಲಿ ಬಂದರೆ ನಿಮಗೆ. ಫುಲ್ ಸೈಲೆಂಟ್ ಆಗಿದೆ ಅಂದ್ಕೊಳ್ಳಿ. ಸೊ ನೀವೇನಾದರೂ ಈ ಒಂದು ಟೆಂಪಲ್ಗೆ ಇನ್ನೂವರೆಗೂ ವಿಸಿಟ್ ಮಾಡಿಲ್ಲ ಅಂದರೆ ತಪ್ಪದೇ ಬಂದು ಈ ಒಂದು ಅದ್ಭುತವಾದಂಥ ಟೆಂಪಲ್ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಹೋಗಿ. ಸೊ ಬನ್ನಿ ಸ್ನೇಹಿತರೆ, ಈ ಒಂದು ದೇವಸ್ಥಾನದಿಂದ ಹೊರಡುವ ಸಮಯ ಬಂದಿದೆ. ಸೊ ಇಲ್ಲಿಂದ ಹೊರಟು ನೋಡುವ ಮುಂದೆ ಎಲ್ಲಿ ಹೋಗ್ಬೋದು ಅಂತ. ಸುಮ್ಮನೆ ಒಂದು ರೌಂಡ್ ಇಲ್ಲಿವರೆಗೂ ಹೋಗಿ ಬರೋಣ, ನೋಡೋಣ ಇಲ್ಲಿ ಏನು ಸಿಗುತ್ತೆ ಅಂತ. ಪೊನ್ನಂಪೇಟೆ 28 ಕಿಲೋಮೀಟರು, ಟಿ ಶೆಟ್ಟಿಗೇರಿ 12 ಕಿಲೋಮೀಟ್ರ್ ಅಂತ ಇದೆ. ಸೊ ಇದೇ ಒಂದು ಓವರಾಲ್ ದೇವಸ್ಥಾನದ ವ್ಯೂ ಆಗಿತ್ತು ಅಂದ್ಕೊಳ್ಳಿ. ಮೃತ್ಯುಹರ ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ. ಬಟ್ ಒಂದು ನನಗನ್ಸಿದ್ದು ಏನಂದರೆ, ಒಂಥರ ದೇವಸ್ಥಾನ ತುಂಬ ಕಮರ್ಷಿಯಲೈಸ್ಡ್ ಆಗಿದೆ ಅಂತ ಅನ್ನಿಸ್ತು. ಏನಕ್ಕೆ ಅನ್ನೋದಾದರೆ, ಏನೇ ಕೇಳಿದರೂ ಕೂಡ ಟಿಕೆಟ್ ತೊಗೊಂಬನ್ನಿ, ಟಿಕೆಟ್ ತೊಗೊಂಬನ್ನಿ ಅಂತ ಇದ್ದರು. ಮತ್ತು ಇನ್ಫಾರ್ಮೇಷನ್ನು ಕರೆಕ್ಟಾಗಿ ಕೊಡ್ತಾ ಇದ್ದಿದ್ದಿಲ್ಲ, ತುಂಬ ಕೋಪ ಮಾಡ್ಕೊತಾ ಇದ್ರು ಎಲ್ಲದಕ್ಕೂ. ಯಾರೇ ಪಾಪ ಭಕ್ತಾದಿಗಳು ಗೊತ್ತಿಲ್ಲದೆ ಎಲ್ಲಾದರೂ ಹೋದರೂ ಕೂಡ ಅವ್ರ ಮೇಲೆಲ್ಲ ಒಂಥರ ಜೋರು ಮಾಡೋದು, ಆ ಥರದ್ದೆಲ್ಲ ಬಿಹೇವಿಯರ್ ಎಲ್ಲ ನೋಡಿದೆ ಅಂದ್ಕೊಳ್ಳಿ. ಯಾಕೋ ಒಂಥರ ಇಷ್ಟ ಆಗಲಿಲ್ಲ ಅಂದ್ಕೊಳ್ಳಿ ಆ ಥರದ ಒಂದು ಬಿಹೇವಿಯರು. ದೇವಸ್ಥಾನ ಅಂದರೆ ಪೊಲೈಟಾಗಿರಬೇಕು. ಇವಾಗ ಗೊತ್ತಿಲ್ಲದೆ ಇರೋರು ಬಂದರೆ ಅವರಿಗೆ ಒಂದು ಇನ್ಫಾರ್ಮೇಟಿವ್ ಆಗಿರಬೇಕು. ಅದನ್ನು ಬಿಟ್ಟು ಪೊಲೈಟ್ನೆಸ್ ಅನ್ನೋದನ್ನ ಮರೆತ್ಬಿಟ್ಟು ಆ ಥರ ಟ್ರೀಟ್ ಮಾಡ್ತಾಯಿದ್ರು. ಅದು ನನಗೆ ಇಷ್ಟ ಆಗಲಿಲ್ಲ. ಪ್ರತಿಯೊಂದಕ್ಕೂ ಕೂಡ ಜಸ್ಟ್ ಒಂದು ಸ್ವಲ್ಪ ಕುಂಕುಮ ಕೇಳಿದ್ರು ಕೂಡ ರೆಸಿಪ್ಟ್ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ರು ಅಂದ್ಕೊಳ್ಳಿ. ಸೊ ಓವರಾಲ್ ಮ್ಯಾನೇಜ್ಮೆಂಟ್ ಕಡೆಯಿಂದ, ಅಂದರೆ ಟೆಂಪಲ್ ಮ್ಯಾನೇಜ್ಮೆಂಟ್ ಕಡೆಯಿಂದ ಬಿಹೇವಿಯರ್ ಈ ಥರ ಇರ್ಬೋದು, ಏನು ಮಾಡೋಕ್ಕಾಗಲ್ಲ. ಬಟ್ ನಮಗೆ ಬೇಕಾಗಿರೋದೇನು, ದೇವರ ಒಂದು ದರ್ಶನ. ಅದಕ್ಕೆ ಯಾವುದೇ ಥರದ ಕುಂದು ಕೊರತೆ ಆಗದೇ ಇರೋ ಥರ ದರ್ಶನ ಆಯಿತು ಅಂತ ಅಂದ್ಕೊಳ್ಳಿ. ಸೊ ಅದೊಂದು ಖುಷಿ ಆಗ್ತಕ್ಕಂಥ ವಿಚಾರ ಅಂದ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಅದರಲ್ಲೇನು ತೊಂದರೆ ಆಗಲಿಲ್ಲ, ಆರಾಮಾಗಿ ತುಂಬ ಹೊತ್ತು ನಿಂತ್ಕೊಂಡು ದರ್ಶನನ ಮುಗಿಸ್ಕೊಂಡು ಬಂದಿದ್ದಾಯಿತು ಅಂದ್ಕೊಳ್ಳಿ. ಸೊ ಓವರಾಲ್ ಎಕ್ಸ್ಪೀರಿಯನ್ಸ್ ಒಂಥರ ಮಿಕ್ಸ್ಚರ್ ಆಫ್ the feeling ಅಂತ ಹೇಳಿದ್ರೆ ತಪ್ಪಾಗಲ್ಲ. ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಸ್ವಲ್ಪ ಸುಧಾರಿಸಲೇಬೇಕು ಅಂತ ಹೇಳ್ತೀನಿ ನಾನಂತೂ. ಈ ಥರ ಆ್ಯಟಿಟ್ಯೂಡ್ ಸರಿ ಅಲ್ಲ ಒಂದು ದೇವಸ್ಥಾನದ ಜಾಗದಲ್ಲಿ. ಸೊ ಅದು ಅವ್ರಿಗೆ ಬಿಟ್ಟಿರೋದು, ಅವ್ರ ಓನ್ ಮ್ಯಾನೇಜ್ಮೆಂಟ್ ಆಗಿರುತ್ತೆ. ಅವ್ರು ಹೆಂಗೆ ಬೇಕಿದ್ರು ಟ್ರೀಟ್ ಮಾಡ್ತಾರೆ. ನಾವು ನಮ್ಮ ದರ್ಶನಕ್ಕೋಸ್ಕರ ಬಂದಿರ್ತೀವಿ, ದರ್ಶನ ಮಾಡ್ಕೊಳ್ಳೋಣ, ಹೋಗ್ತಾ ಇರೋಣ ಅಂತ ಹೇಳ್ತಾ ಈ ಒಂದು ದೇವಸ್ಥಾನದಿಂದ ಮುಂದೆ ಮತ್ತೆ ಬೇರೆ ಜಾಗದ ಹುಡುಕಾಟ ಮಾಡಿಕೊಂಡು ಹೋಗುವ ಸಮಯ ಇವಾಗ. ಸೊ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅಂತ ಎಕ್ಸಾಕ್ಟಾಗಿ, ನೋಡುವ ಎಲ್ಲಿ ಹೋಗಬಹುದು ಅಂತ ಹುಡುಕಿ ಯಾವುದಾದ್ರೂ ಒಂದು ಜಾಗಕ್ಕೆ ಹೋಗೋಣ. ನಿಯರ್ ಬೈ ಟೀ ಎಸ್ಟೇಟ್ ತುಂಬ ಇದೆ ಅಂತ ಕೇಳ್ಪಟ್ಟಿದ್ದೆ ನಾನು, ಬಟ್ ಎಲ್ಲಿದೆ ಅಂತ ಗೊತ್ತಿಲ್ಲ. ಅದನ್ನು ಹುಡುಕೊಂಡು ಹೋಗಬೇಕಾಗಿದೆ ಇವಾಗ.